ಲಕ್ಷ್ಮಿ, ನಾನಿನ್ ಬರಲಾ?
ರಾಕೇಶ್ ಅವರೇ, ಯಾವಾಗ ಬರ್ತೀರಾ?
ಲಕ್ಷ್ಮಿ, ಆದಷ್ಟು ಬೇಗ ಬರ್ತೀನಿ. ಒಂದು 2-3 ದಿನ ಅಷ್ಟೇ. ನನ್ನ ತಂದೆ ತಾಯಿಗೆ ನಮ್ಮಿಬ್ರು ಮದುವೆ ವಿಷಯ ಹೇಳಿಲ್ಲ. ನಿನ್ನನ್ನು ಒಂದೇ ಸರಿ ಮದುವೆ ಮಾಡ್ಕೊಂಡು ಕರ್ಕೊಂಡೋದ್ರೆ ಅವ್ರಿಗೆ ಏನು ಅನ್ಸುತ್ತೋ ಏನೋ. ನೋಡು, ನನಗೆ ಹೇಳ್ದೇನೆ ನನ್ನ ಮಗ ಮದುವೆ ಮಾಡ್ಕೊಂಡಿದ್ದಾನೆ, ನಮಗೆ ಬೆಲೆನೇ ಇಲ್ಲ ಅಂತ ಅನ್ಕೋಬೋದಲ್ವಾ? ಅದಕ್ಕೆ ನಾನು ಹೋಗಿ ವಿಷಯನ ತಿಳಿಸ್ತೀನಿ. ಆಮೇಲೆ ನಿನ್ನ ಕರ್ಕೊಂಡು ಹೋಗ್ತೀನಿ.
ಸರಿ ರಾಕೇಶ್ ಅವರೇ, ಆದರೆ ನಿಮ್ಮ ತಂದೆ ತಾಯಿ ಇದಕ್ಕೆ ಒಪ್ಕೊಂಡಿಲ್ಲ ಅಂದರೆ ಏನು ಮಾಡೋದು? ನೀವು ಆಮೇಲೆ ನಾನು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂದರೆ?
ಲಕ್ಷ್ಮಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ಹಂಗೆಲ್ಲ ಏನೂ ಆಗಲ್ಲ. ಒಂದು 2-3 ದಿನ ಅಷ್ಟೇ, ಬಂದ್ಬಿಡ್ತೀನಿ. ನಿನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ. ನನ್ನ ನಗ್ನಗ್ತಾ ಕಳಿಸ್ಕೊಡು.
ನನಗೆ ಯಾಕೋ ನಿಮ್ಮನ್ನು ಕಳ್ಸೋಕ್ಕೆ ಇಷ್ಟ ಆಗ್ತಿಲ್ಲ. ನಾನು ನಿಮ್ಮ ಜೊತೆಲೇ ಇರಬೇಕು, ನೀವು ನನ್ನ ಜೊತೆಲೇ ಇರಬೇಕು. ಒಬ್ಬಳೇ ಇದ್ದರೆ ಏನೇನೋ ನೆನಪಾಗುತ್ತೆ. ಅಮ್ಮ, ಅಪ್ಪ ಎಲ್ಲರೂ. ನೀವು ಜೊತೆಲಿದ್ದರೆ ನೀವೇ ಎಲ್ಲ ಅನಿಸುತ್ತೆ.
ನನಗೆ ಗೊತ್ತು ಲಕ್ಷ್ಮಿ, ನನ್ನ ನಿನ್ನ ಮನಸ್ಥಿತಿ ಅರ್ಥ ಆಗ್ತಿದೆ. ಆದರೆ ನಾನು ಹೋಗಲೇಬೇಕಲ್ವಾ? ಹೋಗಿ ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ಅವ್ರಿಗೆ ಹೇಳ್ದೆ ಕೇಳದೆ ಮದುವೆ ಮಾಡ್ಕೊಂಡಿದ್ದೀವಲ್ವಾ? ಒಂದೇ ಸರಿ ನಿನ್ನ ಮನೆಗೆ ಕರ್ಕೊಂಡು ಹೋದ್ರೆ ಸರಿ ಇರಲ್ಲ. ಅವ್ರಿಗೂ ಹೇಳಿ ಅವ್ರಿಗೂ ಬೇಜಾರಾಗುತ್ತೆ. ಅವ್ರಿಗೂ ಸ್ವಲ್ಪ ಸಮಾಧಾನ ಮಾಡ್ತೀನಿ. ಏನೇನಾಯಿತು ಎಲ್ಲ ಹೇಳ್ತೀನಿ. ಅವ್ರು ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಳ್ಳಲ್ಲ. ಸರಿ ಆಯಿತು ಕರ್ಕೊಬಾ ಅಂತಾನೆ ಅಂತಾರೆ. ಸರಿನಾ?
ರಾಕೇಶ್ ಅವರೇ, ಆದಷ್ಟು ಬೇಗ ಬಂದ್ಬಿಡಿ. ನಾನು ನಿಮಗೋಸ್ಕರ ಕಾಯ್ತಿರ್ತೀನಿ. ಒಬ್ಬಳೇ ಇರೋದಕ್ಕೆ ತುಂಬ ಭಯ ಆಗುತ್ತೆ.
ಲಕ್ಷ್ಮಿ, ಅಜ್ಜಿ ಇರ್ತಾರಲ್ಲ, ಒಂದು 2 ದಿನ ಅಡ್ಜಸ್ಟ್ ಮಾಡ್ಕೋ. 2 ದಿನ ಅಷ್ಟೇ, ಬಂದ್ಬಿಡ್ತೀನಿ ನಾನು.
ಆಯಿತು.
ಬಾಸ್, ತೊಂದರೆ ಕೊಟ್ನಾ? ಇಲ್ಲ ಹೇಳು ಶಿವು. ರೆಡಿನಾ? ಹಾಂ ರೆಡಿ ಬಾಸ್, ಹೋಗೋಣ. ಹಾಂ ನಡಿ. ಲಕ್ಷ್ಮಿ ಮೇಡಮು ಯಾಕೋ ಬೇಜಾರಲ್ಲಿದ್ದಾರೆ. ಹ್ಞೂ, ಬೇಜಾರು ಮಾಡ್ಕೊಂಡಿದ್ದಾಳೆ. 3 ದಿನ ಇರಲ್ವಲ್ಲ ನಾನು, ಅದಕ್ಕೆ ಅಷ್ಟೇ. ಅಯ್ಯೋ ಲಕ್ಷ್ಮಿ ಮೇಡಮ್, 2-3 ದಿನ ಅಷ್ಟೇ, ಬಂದ್ಬಿಡ್ತೀವಿ. ನೀವು ಆರಾಮಾಗಿರಿ. ಅಜ್ಜಿ ಹೆಂಗೋ ಇದ್ದಾರಲ್ಲ, ನಿಮ್ಮ ಜೊತೆ ಇರ್ತಾರೆ.
ಸರಿ ಶಿವು. ಆಮೇಲೆ ಇವ್ರಿಗೆ ಹೊತ್ತೊತ್ತು ಊಟ ತಿಂಡಿ ಸರಿಯಾಗಿ ನೋಡ್ಕೋ. ಆಮೇಲೆ ಅವ್ರು ಫೋನ್ ಮಾಡಿಲ್ಲ ಅಂತಂದ್ರೂ ನೀನೇ ಅವಾಗವಾಗ ನ್ಯಾಪ್ಸಿ ಫೋನ್ ಮಾಡಿಸು.
ಸರಿ ಆಯಿತು ಲಕ್ಷ್ಮಿ ಮೇಡಮ್, ನಾನು ಮಾಡಿಸ್ತೀನಿ. ನಗ್ನಗ್ತಾ ಕಳಿಸ್ಕೊಡಿ ಬಾಸ್ನ, ಇಲ್ಲಾಂದರೆ ಅವ್ರಿಗೆ ಅಲ್ಲೇ ನಿಮ್ಮದೇ ನೆನಪಾಗ್ತಿರುತ್ತೆ.
ಆಯಿತು.
ಸರಿ ಲಕ್ಷ್ಮಿ, ಬರಲಾ?
ಬೇಗ ಬಂದ್ಬಿಡಿ. ಹೋದ ತಕ್ಷಣ ಫೋನ್ ಮಾಡಬೇಕು, ಮರಿಬಾರ್ದು.
ಹ್ಞೂ ಆಯಿತು, ಖಂಡಿತವಾಗ್ಲೂ ಬರ್ತೀನಿ. ನೀನು ಹಿಂಗೆ ಇದ್ರೆ ಹೆಂಗಮ್ಮ? ನಗ್ನಗ್ತಾ ಕಳಿಸ್ಕೊಡು, ಹೇಳ್ತಿದ್ದೀನಲ್ಲ.
<laughs> ಸರಿ ಆಯಿತು, ಹೋಗಿ ಬನ್ನಿ. ಹೊತ್ತೊತ್ತಿಗೆ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿ. ಬರ್ತಾ ಒಳ್ಳೆ ಸುದ್ದಿ ತಗೊಬನ್ನಿ. ಆದಷ್ಟು ಬೇಗ ನಾನು ನಿಮ್ಮ ಜೊತೆ ಬರಬೇಕು.
ಹ್ಞೂ ಆಯಿತು, ಬರಲಾ?
ಆಯಿತು. 2-3 ದಿನ ಆಮೇಲೆ ನಾನು ಇವ್ರ ಮನೇಲಿರ್ತೀನಿ. ಆದಷ್ಟು ಬೇಗ ಬರಲಪ್ಪ.
ಆಗಲೇ ಯಾಕವ ನಿನ್ನ ಗಂಡನ ಇಷ್ಟು ಬೇಗ ಕಳಿಸ್ಬಿಟ್ಟೆ? ಅದು ಅಜ್ಜಿ, ಅವರು ಅವ್ರ ಊರಿಗೆ ಹೋಗ್ಬಿಟ್ಟು ಬರ್ತಾರಂತೆ, ಒಂದು 2-3 ದಿನ ಅಷ್ಟೇ ಬರ್ತೀನಿ ಅಂತ ಹೇಳಿದ್ದಾರೆ. ನಾವಿಬ್ಬರು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಿದ್ದು, ಅವ್ರ ಅಪ್ಪ ಅಮ್ಮಂಗೆ ಗೊತ್ತಿಲ್ಲ. ಈ ವಿಷಯನ ಹೇಳಿ ಒಪ್ಪಿಸಿ ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ಅಂದರು. ಓ ಸರಿ ಬಿಡು, ಹಂಗಿದ್ರೆ ಹಂಗಿದ್ರೆ 2-3 ದಿನ ಒಬ್ಳೇನಾ? ಹ್ಞೂ ಅಜ್ಜಿ. ಅಜ್ಜಿ ಪ್ಲೀಸ್ ನನ್ನ ಜೊತೆನೇ ಮಲ್ಕೋತೀರಾ ಒಂದು 2-3 ದಿನ? ಆಯ್ತು ಹೇಳವ, ಇರನ್ ತಗ, ನನಗೂ ಇನ್ನು ಯಾರವ್ರೆ. ಇರೋಣ, ಒಟ್ಟಿಗೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಇರೋಣ. ಇವಾಗ ಮಧ್ಯಾಹ್ನಕ್ಕೆ ಏನು ಮಾಡೋಣ ಹೇಳು? ಸೊಪ್ಪೈತೆ, ಸೊಪ್ಪು ಸೋಸ್ ಕೊಡ್ತೀಯಾ? ಮೊಸರು ಮಾಡ್ಬಿಡ್ತೀನಿ. ಹ್ಞೂ ಅಜ್ಜಿ ಆಯ್ತು, ಸೋಸ್ ಕೊಡ್ತೀನಿ. ಏನು ರವಿ, ಇಂಥ ಕೆಲಸ ಮಾಡಿದೆ ಅಂತ ಎಷ್ಟು ಧೈರ್ಯವಾಗಿ ಹೇಳ್ತಿದ್ಯೋ ಬಂದು? ನಿನ್ನ ಪಾಲಿಗೆ ನಾವಿಬ್ರೇನು ಸತ್ತೋಗಿದ್ವಾ? ಅಲ್ಲ, ನಾವಿಬ್ರಿಗೂ ಒಂದೇ ಒಂದು ಮಾತು ಹೇಳಿದಿದ್ರೆ ನಾವಿಬ್ರು ಮದುವೆ ಮಾಡ್ಕೊಡೋದು ಬೇಡ ಅಂತಿದ್ವಾ? ನಾವು ಬಂದು ಮಾತಾಡ್ತಿದ್ವಿ ಅವ್ರ ಅಪ್ಪ ಅಮ್ಮನ ಹತ್ರ.
ಅದು ಇಲ್ಲಮ್ಮ, ಆ ಪರಿಸ್ಥಿತಿ ಮೀರೋಗ್ಬಿಟ್ಟಿತ್ತು. ನಾನು ಲಕ್ಷ್ಮಿ ಮದುವೆ ಮಾಡ್ಕೊಳ್ದೆ ಬೇರೆ ವಿಧಿನೇ ಇರಲಿಲ್ಲ.
ನೋಡ್ರಿ ನೋಡ್ರಿ ಹಿಂಗೆ ಹೇಳ್ತಾನವನು. ಇರೋದೊಬ್ಬ ಮಗ, ಮಗನ ಮದುವೆ ನೋಡ್ಬೇಕಂತ ನಮ್ಗೇನು ಆಸೆ ಇರಲ್ವಾ? ಇವನು ಹೋಗಿ ಕಟ್ಕೊಂಡು ಬಂದ್ಬಿಟ್ರೆ ಅಷ್ಟೇ, ಮುಗಿದು ಹೋಯ್ತು, ನಮ್ದೇನು ಲೆಕ್ಕಕ್ಕೆ ಇಲ್ಲ.
ಅಲ್ಲ ಕಣಪ್ಪ ರವಿ, ಒಂದೇ ಒಂದು ಮಾತು ಫೋನ್ ಮಾಡಿ ತಿಳಿಸ್ಬೋದಿತ್ತಲ್ಲೋ? ತಾಳಿ ಕಟ್ಟೋ ಸಮಯದಲ್ಲಾದರೂ ನಾವಿಬ್ಬರು ನಿಮ್ಗೆ ನೆನಪಾಗ್ಲಿಲ್ವಾ? ಅಯ್ಯೋ ಅಪ್ಪ, ನೆನಪಿನ ಪ್ರಶ್ನೆ ಅಲ್ಲ, ಆ ಪರಿಸ್ಥಿತಿ ಹಂಗಿತ್ತು. ಎಲ್ಲ ಸೇರ್ಕೊಂಡು ಮದುವೆ ಮಾಡಲೇಬೇಕು ಅಂತ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಟ್ಟಿದ್ರು. ಇನ್ನೇನು ತಾಳಿ ಕಟ್ಟೋ ಕ್ಷಣ ಅಷ್ಟೇ. ನಾನೊಂದು 5 ನಿಮಿಷ ಲೇಟಾಗಿ ಹೋಗಿದ್ರು ಲಕ್ಷ್ಮಿ ಮದುವೆ ಆಗೇ ಹೋಗ್ತಿತ್ತು. ಸರಿಯಾದ ಟೈಮಿಗೆ ಹೋಗಿದ್ದಕ್ಕೆ ಮದುವೆ ನಿಲ್ಸೋಕ್ಕಾಯ್ತು. ನಾನು ಪೊಲೀಸವ್ರನ್ನ ಬೇರೆ ಕರ್ಕೊಂಡು ಹೋಗಿದ್ದೆ. ಅದು ಅಲ್ಲದೆ ಸುಮ್ಮನೆ ಲಕ್ಷ್ಮಿ ಕರ್ಕೊಬಂದ್ಬಿಟ್ರೆ ಅವ್ರ ತಾಯಿ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಅವ್ರ ತಾಯಿಗೋಸ್ಕರ ಅಲ್ಲೇ ಮದುವೆ ಆಗಬೇಕಾಯ್ತಪ್ಪ. ಮದುವೆ ಮಾಡ್ಕೊಳ್ತೇನೆ ಒಂದು ಹೆಣ್ಮಗಳನ್ನ ಹಾಗೆ ಕರ್ಕೊಬಂದ್ರೆ ಜನಗಳೆಲ್ಲ ಏನು ಮಾತಾಡ್ತಾರೆ ಹೇಳಿ? ಅವ್ರ ಮನೆಗೆ ಅವ್ರ ತಾಯಿಗೆ ಎಂಥ ಅವಮಾನ ಆಗುತ್ತೆ, ಮತ್ತು ಲಕ್ಷ್ಮಿಗೂ ಕೆಟ್ಟ ಹೆಸರಲ್ವಾ? ಹಾಗಾಗಿ ನಾನು ಅಲ್ಲೇ ಮದುವೆ ಮಾಡ್ಕೊಂಡೆ ಅಷ್ಟೇ.
ಅವ್ರ ತಾಯಿ ಬಗ್ಗೆ ಮಾತ್ರ ಯೋಚನೆ ಮಾಡಿದೆ ಅಲ್ವಾ ನೀನು? ನಿನ್ನ ತಾಯಿ ಬಗ್ಗೆ ಯೋಚನೆ ಮಾಡಲಿಲ್ವೇನಾ?
ಪಾರ್ವತಿ, ಸಮಾಧಾನ ಮಾಡ್ಕೊಳ್ಳೆ. ಅವ್ನು ಹೇಳ್ತಿದ್ದಾನಲ್ಲ ಪರಿಸ್ಥಿತಿ ಹೆಂಗಿತ್ತು ಅಂತ. ಅರ್ಥ ಮಾಡ್ಕೋಬೇಕು ನಾವು. ಇವಾಗ ಅವ್ನು ಅಷ್ಟಕ್ಕೂ ಆ ಹುಡುಗಿನೇ ಮದುವೆ ಮಾಡ್ಕೊಳ್ಳೋದು ಅಂತ ನಮಗೆ ಮುಂಚೆನೇ ಹೇಳಿದ್ದ ಅಲ್ವಾ? ನಮ್ಮ ಮಗನ ಮದುವೆಲಿ ನಾವಿರಲಿಲ್ಲ ಅಷ್ಟೇ. ಅವನು ಆ ಹುಡುಗಿನ ಮದುವೆ ಮಾಡ್ಕೊಳ್ಳೋಕೆ ನಾವಿಬ್ಬರು ಒಪ್ಕೊಂಡಿದ್ವಲ್ಲೇ.
ಒಪ್ಕೊಂಡಿದ್ವಿ ರೀ, ಇಲ್ಲ ಅಂತಲ್ಲ. ಅಂದರೂ ಏನೋ ಒಂಥರ ನೋವು ಅಲ್ಲ. ನಮ್ಮ ಕಡೆಯವರು, ನಮ್ಮ ಸಂಬಂಧಿಕರು, ನಮ್ಮ ಸ್ನೇಹಿತರು ಎಲ್ಲರೂ ಯಾರು ನಿಮ್ಮ ಮಗನ ಮದುವೆಗೆ ಕರೀಲಿಲ್ಲ ನಮ್ಮನ್ನು, ನಿಮ್ಮ ಮಗ ಓಡೋಗಿ ಮದುವೆ ಮಾಡ್ಕೊಂಡ. ಏಕೆ ನಿಮ್ಗೆ ಇಷ್ಟ ಇರಲಿಲ್ವಾ ಹುಡುಗಿ ಅಂದರೆ? ಈ ಥರ ಕದ್ದು ಮದುವೆ ಮಾಡ್ಕೊಳ್ಳೋಕ್ಕೆ ಏನಾಗಿತ್ತು? ಓ, ಆ ಹುಡುಗಿಲಿ ಏನೋ ಸಮಸ್ಯೆ ಇರಬೇಕು, ಇಲ್ಲ ನಿಮ್ಮ ಮಗಂದೇ ಏನೋ ಸಮಸ್ಯೆ ಇರಬೇಕು, ಅದಕ್ಕೆ ಕದ್ದು ಮುಚ್ಚಿ ಮದುವೆ ಮಾಡಿದ್ದೀರಾ. ಹೀಗೆಲ್ಲ ಮಾತಾಡಲ್ವ ರೀ? ಇವಕ್ಕೆಲ್ಲ ಉತ್ತರ ಕೊಡೋದು ನಾನು, ನೀವಲ್ಲ.
ಅಮ್ಮ, ಊರ ಮಾತಿಗೆ ಯಾಕಮ್ಮ ತಲೆ ಕೆಡಿಸ್ಕೋಬೇಕು? ನಾವೇನೋ ಅವರಿಂದ ಬದುಕ್ತಾ ಇದೀವ? ಜನ ಹಿಂಗಿದ್ರು ಅಂತಾರೆ, ಚೆನ್ನಾಗಿದ್ರು ಅಂತಾರೆ, ಚೆನ್ನಾಗಿಲ್ಲ ಅಂದ್ರು ಅಂತಾರೆ. ಅವ್ರಿಗೋಸ್ಕರ ನಾವು ನಮ್ಮ ಇಷ್ಟ ಕಷ್ಟಗಳನ್ನೆಲ್ಲ ಬಿಡೋಕ್ಕಾಗಲ್ಲ. ಕಷ್ಟ ಸಮಯಕ್ಕೆ ಒಬ್ರು ಬರೋದಿಲ್ಲ. ಆದರೆ ನಮ್ಮ ಖುಷಿಗೆ ನಾವೇನಾದರೂ ಮಾಡಿದ್ರೆ ನೂರಾರು ಮಾತಾಡ್ತಾರೆ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಮ್ಮ. ಇಲ್ಲಿ ನಮ್ಮ ಮನೇಲಿ ನಾವು ಸಂತೋಷವಾಗಿದ್ದೀವಾ, ನಮಗಷ್ಟು ಸಾಕು. ರವಿ, ಎಲ್ಲಪ್ಪ ಲಕ್ಷ್ಮಿ? ಲಕ್ಷ್ಮಿ ಕರ್ಕೊಂಬರ್ಲಿಲ್ವಾ? ಇಲ್ಲಪ್ಪ, ಅಲ್ಲೇ ಪಕ್ಕದ ಹಳ್ಳಿಲಿ ಒಂದು ಮನೆ ಮಾಡಿ ಇಡ್ಸಿದ್ದೀನಿ. ನಿಮಗೊಂದು ಮಾತು ಹೇಳ್ಬಿಟ್ಟು ಕರ್ಕೊಬರೋಣ ಅಂತ. ಅಯ್ಯೋ, ಕರ್ಕೊಂಬರೋದಲ್ವೇನೋ, ಮನೆ ಯಾಕೆ ಮಾಡಿಸಿರ್ತೆ? ಪಾಪ ಹುಡುಗಿ ಏನು ಅನ್ಕೊಂಡಿರ್ಬೇಕು ನೋಡು. ನಾಳೆನೇ ಹೋಗಿ ಕರ್ಕೊಬಂದ್ಬಿಡು. ಅಮ್ಮ, ನೀನು ಹೇಳಮ್ಮ, ನೀನು ಮಾತಾಡು, ಸುಮ್ಮನೆ ನಿಂತ್ಕೋಬೇಡ. ನಿನಗೆ ಬೇಜಾರಾಗಿದೆ ಅಂತ ಗೊತ್ತು.
ಆದರೆ ಪರಿಸ್ಥಿತಿ ಹಂಗಿತ್ತು ಅಂತ ಹೇಳ್ತಿದ್ದೀನಲ್ಲ. ಪಾರ್ವತಿ, ಅವನು ಅಷ್ಟೊಂದು ಕೇಳ್ತಿದ್ದಾನಲ್ಲೇ, ಇವಾಗ ಏನಂತ ದೊಡ್ಡ ತಪ್ಪು ಮಾಡ್ದ? ಎಷ್ಟೋ ತಪ್ಪು ಮಾಡಿರೋ ಜನಗಳು ಹೆಂಗೆಂಗೋ ಬದುಕ್ತಾ ಇದ್ದಾರೆ. ನಮ್ಮ ಮಗ ಏನು ತಪ್ಪು ಮಾಡಿದ್ದಾನೆ? ಒಂದು ಹುಡುಗಿ ಮರ್ಯಾದೆ ಉಳಿಸಿದ್ದಾನೆ, ಒಂದು ಫ್ಯಾಮಿಲಿ ಮರ್ಯಾದೆ ಉಳಿಸಿದ್ದಾನೆ, ಒಂದು ಹುಡುಗಿಗೆ ಒಳ್ಳೆ ಜೀವನ ಕೊಟ್ಟಿದ್ದಾನೆ, ನಮಗೆ ಒಳ್ಳೆ ಮಗ ಆಗಿದ್ದಾನೆ. ಅವನೇನು ಸುಳ್ಳು ಹೇಳಿಲ್ಲ ನಮ್ಮ ಹತ್ರ. ಅವನನ್ನು ಕ್ಷಮಿಸೋ ಅಗತ್ಯನೇ ಇಲ್ಲ ಕಣೆ ಪಾರ್ವತಿ.
ಸರಿ ಆಯಿತು. ನನ್ನ ಮಗನ ಖುಷಿನೇ ನನ್ನ ಖುಷಿ. ಆಯಿತು ಕಣೋ, ನಾಳೆ ಹೋಗಿ ಕರ್ಕೊ ಬಂದ್ಬಿಡು ಲಕ್ಷ್ಮಿನ. ಏನೋ ಕೋಪದಲ್ಲಿ ಹಂಗಂದೆ ಅಷ್ಟೇ, ನೀನು ಬೇಜಾರು ಮಾಡ್ಕೋಬೇಡ. ನೀನು ಹೇಳಿದ್ದು ನಿಜನೇ. ಸಂಬಂಧಿಕರು ಸಂಪಾದನೆ ನೋಡೇ ಬೆಲೆ ಕೊಡೋದು. ನಾನು ನಿಮ್ಮಪ್ಪ ಅವಾಗೆಲ್ಲ ದುಡ್ಡಿಲ್ಲದೆ ಎಷ್ಟು ಪರದಾಡ್ತಿದ್ವಿ, ಒಬ್ಬರು ಬಂದು ಮೂಸು ನೋಡಲಿಲ್ಲ. ಆದರೆ ಈಗ ಫೋನ್ ಮೇಲೆ ಫೋನ್ ಮಾಡ್ತಿರ್ತಾರೆ, ಏನಾಯಿತು ಎತ್ತಾಯಿತು, ಅಲ್ಲಿಗೆ ಬಾ ಇಲ್ಲಿಗೆ ಬಾ, ಎಲ್ಲದಕ್ಕೂ ಕರೀತಾ ಇರ್ತಾರೆ. ಅಂಥವ್ರಿಗೋಸ್ಕರ ನಾವ್ಯಾಕೆ ತಲೆ ಕೆಡ್ಸ್ಕೊಬೇಕು? ಆಯಿತು ಬಿಡು, ನನ್ನ ಸೊಸೆನ ನಾಳೆನೇ ಕರ್ಕೊಬಂದ್ಬಿಡ. ನಾನು ಮನೆ ತುಂಬಿಸ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ.
ತುಂಬ thanks ಅಮ್ಮ. ನನಗೆ ಗೊತ್ತಿತ್ತು ನಮ್ಮಮ್ಮ ನನಗೇನು ಅನ್ನಲ್ಲ, ಇದಕ್ಕೆ ಒಪ್ಕೊಂಡು ಒಪ್ಕೋತೀಯ ಅಂತ. ನಮ್ಮಮ್ಮನ ಮನಸ್ಸು ಹಾಲಿದ್ದಂಗೆ, ಅದರಲ್ಲಿ ಯಾವುದೇ ರೀತಿ ಕಲ್ಮಶ ಇರೋದಿಲ್ಲ. ಸರಿನಮ್ಮ, ಈ ವಿಷಯ ಲಕ್ಷ್ಮಿ ಕೇಳಿದ್ರೆ ಎಷ್ಟು ಖುಷಿ ಪಡ್ತಾಳೋ. ನಾನು 2 ದಿನ 2-3 ದಿನ ಬರ್ತೀನಿ ಅಂತ ಹೇಳಿದ್ದೆ, ಅದೇ ನಾಳೆನೇ ಹೋಗ್ತೀನಿ. ಎಷ್ಟು ಖುಷಿ ಪಡ್ತಾಳೋ ನೋಡಬೇಕಾದ್ರೆ.
ಅದು ಸರಿ ಕಣೋ ರವಿ, ಆದರೆ ಹುಡುಗಿ ಹತ್ರ ನೀನು ಬೇರೆ ಏನೋ ಹೆಸರು ಹೇಳಿದ್ಯಲ್ವಾ, ಆ ಕತೆ ಏನು? ಇಲ್ಲಿಗೆ ಬಂದವಳು ರವಿನ ರಾಕೇಶ್ ಅಂತ ಕೇಳಿದ್ರೆ ನಾವೇನೋ ಹೇಳೋದು?
ಅದೇ ಅಮ್ಮ ಸರ್ಪ್ರೈಸು. ಅವಳಿಗೆಲ್ಲ ವಿಷಯನೂ ನಾಳೆನೇ ಗೊತ್ತಾಗುತ್ತೆ. ಅವಳಿಗೆ ಸಹಾಯ ಮಾಡಿದ ರವಿನೂ ನಾನೇ, ಅವಳನ್ನು ಮದುವೆ ಮಾಡ್ಕೊಂಡಿರೋ ರಾಕೇಶು ನಾನೇ ಅಂತ. ಹಾಗಿದ್ರೆ ನಾಳೆ ಮಸ್ತ್ ಎಪಿಸೋಡ್ ಇದೆ ಅಂತ ಹೇಳಿ ಬಾಸ್. ಹೌದು ಕಣ ಶಿವು, ನಾಳೆ ಲಕ್ಷ್ಮಿಗೆ ಎಲ್ಲ ವಿಷಯ ತಿಳಿಸ್ಬಿಡ್ತೀನಿ.